Gold medal.
Challakere ತಾಲೂಕಿನ ಚಿಕ್ಕೇನಹಳ್ಳಿ ಗ್ರಾಮದ ನಾಗವೇಣಿ ಮತ್ತು ಕಂದಾಯ ಇಲಾಖೆ ಪಿಎಲ್ ಲಿಂಗೇಗೌಡ ಇವರ ಪುತ್ರ ಪಿಎಲ್ Dakshit MVSc ಸ್ನಾತಕೋತ್ತರ ಪದವಿಯಲ್ಲಿ ಆರು ಚಿನ್ನದ ಪದಕಗಳನ್ನು Karnataka ಪಶು ವೈದ್ಯಕೀಯ, ಪಶು ಹಾಗೂ ಮೀನುಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ ಬೀದರ್ನಲ್ಲಿ ಪಡೆದಿರುತ್ತಾರೆ.
Dakshit PL, 6 gold medal, poultry science, Veterinary College, Bangalore, University gold medal, Dr. B.V. Rao Venkateshwara Hatcheries Limited gold medal, poultry science, Mr.
ಬೆಂಗಳೂರಿನ ಪಶು ವೈದ್ಯಕೀಯ ಕಾಲೇಜು ವಿದ್ಯಾರ್ಥಿಯಾಗಿದ್ದು 2022-23ನೇ ಸಾಲಿನಲ್ಲಿ ಈ ಸಾಧನೆ ಮಾಡಿದ್ದಾರೆ.
H. Sanjeevappa gold medal, poultry science, Shri John Sebastian gold medal, poultry science, Dhanalakshmi Poultry Complex Koppal gold medal, poultry science, Karnataka Poultry Farmers and Breeders Association gold medal.
ಸದ್ಯ ಬೆಂಗಳೂರಿನ ಪಶು ವಿವಿಯಲ್ಲಿ PhD ಅಧ್ಯಯನ ಮಾಡುತ್ತಿದ್ದಾರೆ. ಈ ಸಾಧನೆಗೆ ನಾವು ಮೂಲತಃ ವ್ಯವಸಾಯಗಾರರ ಕುಟುಂಬದವರಾಗಿರುವುದರಿಂದಲೂ ಹಾಗೂ ಪೋಷಕರ ಬೆಂಬಲ, ನನ್ನ ಮಾವನವರಾದ BT Ravindranath, ನಿವೃತ್ತ ಎಡಿ ಪಶು ಇಲಾಖೆಯವರ ಮಾರ್ಗದರ್ಶನ ಮತ್ತು ಕಾಲೇಜಿನಲ್ಲಿ ಪ್ರಾಧ್ಯಾಪಕರ ಪ್ರೋತ್ಸಾಹ ಮತ್ತು ನಾನು ಮನಸ್ಸಿಟ್ಟು ಓದಿದ ಕಾರಣ
Sachin C. Gowda, 1 gold medal, livestock production and management, Veterinary College, Bangalore, 1 university gold medal.
ಡಾಕ್ಟರ್ ದಕ್ಷಿತ್ ಗೌಡ ಅಂತ.
ಫಲಿತಾಂಶ ಬಂದಿದೆ.
ಮೂಲತಃ ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ಚಿಕ್ಕೇನಹಳ್ಳಿ ಗ್ರಾಮದಿಂದ ಬಂದಿರುತ್ತೇನೆ.
ಈ ಕೋರ್ಸ್ ಇಷ್ಟಪಟ್ಟು ಆಯ್ಕೆ ಮಾಡಿಕೊಂಡಿದ್ದೆ. ಪಶು ವೈದ್ಯಕೀಯ ವಿಜ್ಞಾನ ಕ್ಷೇತ್ರದಲ್ಲಿ ಭವಿಷ್ಯದ ದಿನಗಳಲ್ಲಿ ಸಾಕಷ್ಟು ಬೆಲೆ ಇದೆ ಎಂದು Dakshit PL ಪ್ರತಿಕ್ರಿಯಿಸಿದ್ದಾರೆ.
ನನ್ನ ತಂದೆ ಲಿಂಗೇಗೌಡ PL ಅವರು ಚಳ್ಳಕೆರೆ ತಾಲೂಕಿನಲ್ಲಿ ಕಂದಾಯ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸುತ್ತಿರ್ತಾರೆ. ನನ್ನ ತಾಯಿ BN Nagaveni ಅವರು ಒಬ್ಬ ಗೃಹಿಣಿಯಾಗಿ ಕಾರ್ಯನಿರ್ವಹಿಸುತ್ತಿರುತ್ತಾರೆ. ನನ್ನ ತಮ್ಮ ತರುಣ್ PL ಎಂದು ಅವರು ಈಗ ಮೆಡಿಕಲಲ್ಲಿ ಓದುತ್ತಿರುತ್ತಿರುತ್ತಾರೆ. ನನ್ನ ಎಲ್ಲ ಯಶಸ್ಸಿಗಾಗಿ ನಾನು ಇಂದು ಏನೇ ಮಾಡುತ್ತಿರುವೆ ಅದಕ್ಕೆಲ್ಲಕ್ಕಾಗಿ ನನ್ನ ತಂದೆ ತಾಯಿಯ ಖಂಡಿತ ಅವರ ಹೆಸರು ಹೇಳಲೇಬೇಕು, ಯಾಕಂದರೆ ಅವರಿಲ್ಲದೆ ನಾನೇನು ಮಾಡ್ಲಿಕ್ಕೆ ಆಗೋದಿಲ್ಲ. ಆ್ಯಂಡ್ ನಾನು ವೆಟ್ನರಿ ಅನ್ನೋ ಒಂದು ಕರಿಯರ್ ನಾನು ಚೂಸ್ ಮಾಡಿದ್ದೆ ಇವರಿಂದ. ಅವರು ನಮ್ಮ ಮಾವ ನಿವೃತ್ತ AD Ravindra BT ಎಂದು ವೆಟ್ನರಿ ಎಂದು ನಾನು ವೆಟ್ನರಿಗೆ ಬರೋಕ್ಕೆ ಅವ್ರ ಕಾರಣ. ಸೊ ಇಂದು ನಾನು ಏನೇ ಮಾಡಿದ್ದೀನಿ, ಏನೇ ಆಗ್ತೀನಿ ಮುಂದೆ ಅವ್ರಿಗೆ ನಾನು ಕೃತಜ್ಞತೆಗಳನ್ನ ತಿಳಿಸಲೇಬೇಕು. ಹಾಗೂ ಮತ್ತು ನನ್ನ ಗೈಡ್ ಆದ ನನ್ನ ಮಾರ್ಗದರ್ಶಕರಾದ ಡಾಕ್ಟರ್ ಇಂದ್ರೇಶ್ HC ಇಂದು ಅವರು KVC president ಆಗಿ ಕೂಡ ಇರುತ್ತಾರೆ. ಅವರು ಇಂದು ಈ ಮೆಡಲ್ ಬರೋಕ್ಕೆ ಎರಡು ಇದಿರುತ್ತೆ, ಹೈಯೆಸ್ಟ್ ಮಾರ್ಕ್ಸ್ ತೆಗಿಬೇಕು ಮತ್ತು ಟೈಮಲ್ಲಿ ಕೋರ್ಸ್ ಮುಗಿಸ್ಬೇಕು. ಇವೆರಡೂ ನಾನು ಮಾಡಿದ್ದು ಅವರ ಸಪೋರ್ಟಿಂದ ನಾನು ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಅವರು ನನಗೆಷ್ಟು ಸಪೋರ್ಟ್ ಮಾಡಿದ್ದಾರೆ, ನನಗೆಷ್ಟು ಅವ್ರು ಮಾರ್ಗದರ್ಶನ ನೀಡಿದ್ದಾರೆ ಎಂದು ನನಗೆ ಮಾತ್ರ ಗೊತ್ತು. ಎಷ್ಟೇ ಹೇಳಿದ್ರು ಅದು ಹೇಳೋಕ್ಕಾಗಲ್ಲ. ಸೊ ಇವತ್ತು ನಾನು ನಿಂತಿದ್ದೀನಿ ಅಂದರೆ ಅವರ ಹೆಸರು ಅವ್ರು ಇವತ್ತು ನನಗೆ ತಗೊಳ್ಳೇಬೇಕು. ಹಾಗೂ ಮತ್ತು ನನ್ನ ಎಲ್ಲ ನನ್ನ ಮೈ ಮೆಂಬರ್ಸ್ ಆದಂತಹ doctor Dharanesh sir, doctor Suresh sir, doctor OR Nataraj sir ಹಾಗೂ ನನ್ನ ಎಲ್ಲ ನನ್ನ HOD department guide, ನನ್ನ ಪೌಲ್ಟ್ರಿ ಡಿಪಾರ್ಟ್ಮೆಂಟ್ ಗೈಡ್ HOD ಆದಂತಹ ಡಾಕ್ಟರ್ ಕೃಷ್ಣಮೂರ್ತಿ ಸರ್, ನನ್ನ ಕೋ ಮೆಂಬರ್ಸ್ ಆದಂತಹ ಡಾಕ್ಟರ್ ರೂಬನ್ ಸರ್ ಹಾಗೂ ನನ್ನ ಎಲ್ಲ ಟೀಚರ್ಸ್ಗೆ ನಾನು ಈ ಒಂದು ಕೃತಜ್ಞತೆ ತಿಳಿಸಲೇಬೇಕು. ಅವರಿಲ್ಲದೆ ನಾನೇನೂ ಅಲ್ಲ. ಹಾಗೂ ಮತ್ತು ಎಲ್ಲ ನನ್ನ ಫ್ಯಾಮಿಲಿ, ನಮ್ಮ ಫ್ಯಾಮಿಲಿ ಒಂದು ನನಗೆ always it has been my core strength. So I would like to thank my family. ಅವರಿಲ್ಲದೆ ನಾನೇನೂ ಅಲ್ಲ. ಹಾಗೂ ಸರ್, ನಾನು ಇವತ್ತು ಹೇಳಿದ್ದೆನಲ್ಲ ಸರ್, ಎಲ್ಲ ಅವರು ಇದರಿಂದ. I am ಇವತ್ತು ನಾನು ಇವತ್ತು ತುಂಬ ಖುಷಿ ಪಡ್ತಾ ಇದ್ದೀನಿ ಸರ್. ಯಾಕಂದರೆ ನಾನು ಇವತ್ತು ನಿಂತೀನಿ ಅಂತ ನನ್ನ ಕನಸು ಕಂಡಿರಲಿಲ್ಲ. ಇವತ್ತು ನಾನು ನಿಂತು ಇದೆಲ್ಲ ಎಲ್ಲರ ಮುಂದೆ, ನಿಮ್ಮ ಮುಂದೆ ಮತ್ತೆ ಮಾತಾಡ್ತಿರೋ ತುಂಬ ಖುಷಿ ಆಗ್ತಿದೆ. ನೀವು ಮಾಡೋದು ತುಂಬ ಇದೆ, ಮಾಡ್ಬೋದು. ಆದಿತ್ಯ ಅವ್ರು ಹೇಳ್ದಂತೆ ವೆಟ್ನರಿ ಒಂದು ವೆರಿ it's ತುಂಬ ನೋಬಲ್ ಪ್ರೊಫೆಷನ್. ಹೇಗೆ ಅಂದರೆ ಆ ಖುಷಿ.